ನನ್ನ ಹೆಸರು ಶಶಿಕಾಂತ್ ಪಾಟೀಲ್, ಕಲ್ಯಾಣ ಕರ್ನಾಟಕ ಚೇಂಬರ್ ಆಫ್ ಕಾಮರ್ಸ್ನ ಅಧ್ಯಕ್ಷ. ಇದೇ ತಿಂಗಳು ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ಮೂರು ದಿನ ಕಲಬುರಗಿ ನೆಹರುಗಂಜ್ ಎ ಪಿ ಎಮ್ ಸಿ ಯಾರ್ಡಲ್ಲಿ ಸಾವಯವ ಕೃಷಿಯ ಒಂದು ಜಾತ್ರೆಯನ್ನು ಏರ್ಪಡಿಸಲಾಗಿದೆ. ಇದು ಮೊದಲನೇ ದಿನ ಇಪ್ಪತ್ತೇಳನೇ ತಾರೀಕು ಕನ್ನೇರಿ ಮಠದ ಶ್ರೀ ಕಾಡಸಿದ್ದೇಶ್ವರ ಸ್ವಾಮಿಗಳು ಬಂದು ಉದ್ಘಾಟನೆ ಮಾಡಲಿದ್ದಾರೆ. ನಮ್ಮ ಮೇನ್ ಉದ್ದೇಶ ಅಂದರೆ ಮೇನ್ ಫೋಕಸ್ ಮಾಡ್ತಾ ಇರೋದು ಸಾವಯವ ಕೃಷಿ ಕಡೆ, ಆರ್ಗ್ಯಾನಿಕ್ ಫಾರ್ಮಿಂಗ್ ಕಡೆ. ಸುಮಾರು ಒಂದು ನೂರ ಎಪ್ಪತ್ತು ಮಳಿಗೆಗಳು ಈಗಾಗಲೇ, ಸ್ಟಾಲ್ಸ್ಗಳನ್ನು ಈಗಾಗಲೇ ನಿರ್ಮಾಣ ಮಾಡಿದ್ದೀವಿ. ಅಲ್ಲಿ ಪ್ರದರ್ಶನ ಆಗ್ತಾ ಇರೋದು ಬರೀ ಸಾವಯವ ಕೃಷಿಯ ಉತ್ಪಾದನೆಗಳಾಗಿರಲಿ, ಬೀಜ ಉಪಚಾರಗಳಾಗಿರಲಿ, ಗೊಬ್ಬರಗಳಾಗಿರಲಿ, ಸಾವಯವ ಗೊಬ್ಬರಗಳಾಗಿರಲಿ, ಈ ರೀತಿ ಹಲವು ವಿಧ ವಿಧೆಯ ಸಾವಯವ ಉತ್ಪನ್ನಗಳು ಕೂಡ ಅಲ್ಲಿ ಪ್ರದರ್ಶನ ಮತ್ತು ಮಾರಾಟಕ್ಕೆ ಅವಕಾಶ ಮಾಡಲಾಗಿದೆ. ಸುಮಾರು ಏಳು ಎಂಟು ಜನ ಬೇರೆ ಬೇರೆ ಟಾಪಿಕಲ್ಲಿ ಸ್ಪೀಕರ್ ಆಗಿ ಉಪನ್ಯಾಸವನ್ನು ಕೊಡಲಿಕ್ಕೆ ಆಗಮಿಸ್ತಾ ಇದ್ದಾರೆ. ಜೇನು ಸಾಕಾಣಿಕೆ ಸಿರ್ಸಿಯಿಂದ ಬರ್ತಾ ಇದ್ದಾರೆ, ಮಧುಕೇಶ್ವರ್ ಹೆಗಡೆ ಅಂತ ಹೇಳ್ಬಿಟ್ಟು. ಹಾಗೆಯೇ ಬಾಳೆ ದಿಂಡಿನಿಂದ ತಯಾರಿಸಲ್ಪಟ್ಟ ಸೀರೆ ಉಡುಪುಗಳು ಕೂಡ ಬರ್ತಾ ಇದ್ದಾರೆ ಗಂಗಾವತಿಯಿಂದ. ಹಾಗೆಯೇ ಸಾವಯವ ಗೊಬ್ಬರ ಯಾವ ರೀತಿ ತಯಾರು ಮಾಡಬೇಕು, ಇದೇ ರೀತಿ ಹಲವು ಎಂಟು ರೀತಿಯ ಒಂದು ಸ್ಪೀಕರ್ಗಳು ಉಪನ್ಯಾಸವನ್ನು ನೀಡ್ತಾ ಇದ್ದಾರೆ. ಆಮೇಲೆ ಒಂದು ಹತ್ತು ಜನ ಸಾವಯವ ಕೃಷಿಯ ಒಂದು ರೈತ ರೈತರಿಗೆ ಕೂಡ ಇಲ್ಲಿ ಪ್ರಶಸ್ತಿ ಕೂಡ ನಾವು ನೀಡ್ತಾ ಇದ್ದೀವಿ. ಅವರು ಸುಮಾರು ಒಂದು ಹತ್ತು ಜನರಿಗೆ ಇದೊಂದು ಸಾವಯವ ಕೃಷಿ ರತ್ನ ಅಂತ ಹೇಳ್ಬಿಟ್ಟು ಅವರಿಗೆ ಪ್ರಶಸ್ತಿ ಕೂಡ ನಾವು ನೀಡ್ತಾ ಇದ್ದೀವಿ. ಇದು ನಮ್ಮ chamber of commerce, Kalyana Karnataka chamber of ಕಾಮರ್ಸಿಂದ ಆಯೋಜನೆ ಮಾಡ್ತಾ ಇದ್ದೀವಿ. ಧನ್ಯವಾದಗಳು.
ಸರ್, ಇಷ್ಟು ಇದನ್ನು ಮೊದಲನೇ ಸಲ ಮಾಡ್ತಿದ್ದಾರೆ ಸರ್ ಇದಕ್ಕೆ?
ಇದು ನಮ್ಮ ಕಲ್ಯಾಣ ಕರ್ನಾಟಕ ಚೇಂಬರ್ ಆಫ್ ಕಾಮರ್ಸ್ದಲ್ಲಿ ಇದು ಪ್ರಥಮ ಬಾರಿಗೆ. ಸುಮಾರು ನಮ್ಮ ಚೇಂಬರ್ ಆಫ್ ಕಾಮರ್ಸ್ ಪ್ರಾರಂಭ ಆಗಿ ಐವತ್ತೇಳು ಐವತ್ತೆಂಟು ವರ್ಷದ ಆಗಿ ಆಗೋಗಿದೆ. ಇದು ಪ್ರಥಮ ಬಾರಿ ಕೃಷಿಯ ಒಂದು ಮೇಳವನ್ನು ಆಯೋಜನೆ ಮಾಡ್ತಾ ಇದ್ದೀವಿ.
ಸರ್, ಇಲ್ಲಿ ನಿಮ್ಮ ಗುಲ್ಬರ್ಗ ಕಲಬುರಗಿ ನಗರ, ಕಲ್ಯಾಣ ಕರ್ನಾಟಕ ಕಲಬುರಗಿಯಲ್ಲಿ ಯಾವ್ಯಾವ ಸ್ಟೇಟಿಂದ ನಿಮ್ಮ ಭಾಗವಹಿಸ್ತಾ ಇದ್ದಾರೆ ಸರ್ ಇಲ್ಲಿ?
ಸರ್, ಸ್ಟೇಟ್ ಅಂದರೆ ಬೇರೆ ಬೇರೆ ಜಿಲ್ಲೆಗಳಿಂದ ಬರ್ತಾ ಇದ್ದಾರೆ. ಬೆಳಗಾವಿ, ಬಿಜಾಪುರ, ಮತ್ತು ಕೊಪ್ಪಳ, ಮತ್ತು ನಮ್ಮ ಗುಲ್ಬರ್ಗದಲ್ಲೂ ಬರ್ತಾ ಇದ್ದಾರೆ. ಹೀಗೆ ಬೇರೆ ಬೇರೆ ಜಿಲ್ಲೆಗಳಿಂದ ಬರ್ತಾ ಇದ್ದಾರೆ.
ಸರ್, ಈ ಮೂರು ದಿನ ಇಪ್ಪತ್ತೇಳು ಇಪ್ಪತ್ತೆಂಟು ಮೂರು ದಿನದ ಪ್ರೋಗ್ರಾಮ್ ಮಾಡ್ತಾ ಇದ್ದಾರೆ ಸರ್. ಇದು ರಾತ್ರಿ ಎಷ್ಟಕ್ಕೆ ಶುರು ಆಗ್ತದೆ ಸರ್?
ಇಲ್ಲ, ಬೆಳಿಗ್ಗೆ ಹತ್ತು ಗಂಟೆಗೆ ಪ್ರಾರಂಭ ಆಗಿ ಸಾಯಂಕಾಲ ಮೊದಲನೇ ದಿನ ಸಾಯಂಕಾಲ ಆರು ಗಂಟೆಗೆ ಒಂದು ಕಿರು ನಾಟಕ ಇದೆ, ಸಾಲದ ಹೊಣೆ ಅಂತ ಹೇಳ್ಬಿಟ್ಟು.
ಬೆಳಗ್ಗೆ?
ಅದೊಂದು ನಲವತ್ತೈದು ನಿಮಿಷ ಇರುತ್ತೆ. ಅದಾದಮೇಲೆ ಒಂದು ನಗೆ ಹಬ್ಬ ಅಂತ ಹೇಳ್ಬಿಟ್ಟು ನಮ್ಮ ಯಾದಗಿರಿದವರಾದಂಥ ಬಸವರಾಜ್ ಮಾಮನಿ ಕೂಡ ಇದ್ದಾರೆ. ಹಾಗೆ ನಮ್ಮ ಕಲಬುರಗಿ ಜಿಲ್ಲೆಯವರಾದಂಥ ಗುಂಡ ಗುಂಡಣ್ಣ ಡಿಗ್ಗಿ ಕೂಡ ಒಂದು ಮೊದಲನೇ ದಿನದ ಇದು ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಆಗಿರುತ್ತೆ. ನೆಕ್ಸ್ಟ್ ಡೇ ಮತ್ತೆ ಬೆಳಿಗ್ಗೆ ನಮ್ಮ ಕಪ್ಪದ ಗುಡ್ಡದ ಗದಗ್ನ ಕಪ್ಪದ ಗುಡ್ಡದ ಶಿವಕುಮಾರ್ ಸ್ವಾಮೀಜಿ ಬಂದುಬಿಟ್ಟು ಅವರು ಔಷಧಿಯ ಒಂದು ಆಯುರ್ವೇದಿಕ್ ಗಿಡಮೂಲಿಕೆಗಳ ಬಗ್ಗೆ ಅವರು ಮಾಹಿತಿ ನೀಡಲಿದ್ದಾರೆ, ಉಪನ್ಯಾಸ ನೀಡಲಿದ್ದಾರೆ. ಮಧ್ಯಾಹ್ನ ಮತ್ತೆ ಯಥಾವತ್ತಾಗಿ ಬೇರೆ ಬೇರೆ ಟಾಪಿಕಲ್ಲಿ ಉಪನ್ಯಾಸಗಳನ್ನು ನೀಡ್ತಾ ಇದ್ದಾರೆ. ಆಮೇಲೆ ಸಾಯಂಕಾಲ ಮತ್ತೆ ಐದು ಗಂಟೆಗೆ ಎಲ್ಲ ಏನು ಕೃಷಿ ಸಾಧಕ, ಸಾವಯವ ಕೃಷಿ ಸಾಧಕರಿಗೆ ಪ್ರಶಸ್ತಿಯನ್ನು ಪ್ರದಾನ ಮಾಡ್ತಿದ್ವಿ. ಇದು ಎರಡು ದಿನ ಕಾರ್ಯಕ್ರಮ. ಸೋಮವಾರ ಇಪ್ಪತ್ತೊಂಬತ್ತನೇ ದಿನ ಬರೀ ಮಳಿಗೆಗಳ ಪ್ರದರ್ಶನ ಅಷ್ಟೇ.
ಸರ್, ಇದರಲ್ಲಿ ಸ್ವಾಮೀಜಿ ಬರ್ತಾ ಇದ್ದಾರೆ ಸರ್. ಸ್ವಾಮೀಜಿ ಅವರು ಈ ಕೃಷಿ ಬಗ್ಗೆ ನಾವು ಮೇ ಅವ್ರ ಮೇನ್.
ಈ ಕನ್ನೇರಿ ಮಠದ ಸ್ವಾಮಿಗಳು ಸ್ವಾಮೀಜಿ ಅಂತಂದರೆ ಸಾಧಾರಣವಾಗಿ ನಮ್ಮ ಮಹಾರಾಷ್ಟ್ರದಲ್ಲಾಗಿರಲಿ, ನಮ್ಮ ಕರ್ನಾಟಕದಲ್ಲಾಗಿರಲಿ ಪ್ರಸಿದ್ಧವಾದಂಥ ಸ್ವಾಮೀಜಿ. ಸ್ಪೆಷಲಿ ಅವರು ವಿಶೇಷವಾಗಿ ಅವರು ಸಾವಯವ ಕಡೆನೇ ಭಾಳಷ್ಟು ಒತ್ತು ಕೊಟ್ಟಿದ್ದಾರೆ. ತಾವು ಎಲ್ಲರೂ ನೋಡಿರ್ಬೋದು, ಕೊಲ್ಹಾಪುರದಲ್ಲಿ ಹೋದಾಗ ಒಂದು ಸುಮಾರು ಹದಿನೈದು ಕಿಲೋಮೀಟ್ರ್ ಕೊಲ್ಹಾಪುರದಿಂದ ದೂರ ಇರ್ತಕ್ಕಂಥ ಒಂದು ಕನ್ನೇರಿ ಮಠ ಇದೆ. ಅಲ್ಲಿ ಬರೀ ಸಾವಯವ ಬಗ್ಗೆನೇ ಅಲ್ಲಿ ಪ್ರದರ್ಶನಗಳು ಇದ್ದಾವೆ. ಒಂದು ಹಳ್ಳಿಯು ಕೂಡ ಒಂದು ನಿರ್ಮಾಣ ಮಾಡಿದ್ದಾರೆ, ಒಂದು ಆರ್ಟಿಫಿಷಿಯಲ್ ಗ್ರಾಮ ಅಂತ ಹೇಳ್ಬಿಟ್ಟು. ಆಮೇಲೆ ಒಂದು ಹತ್ತು ಹದಿನೈದು ನಮ್ಮ ದೇಶಿ ಹಸುಗಳು ಕೂಡ ಅಲ್ಲಿ ನಾವು ಕಾಣ್ಬೋದು. ಗೋಶಾಲ ಕೂಡ ಇದೆ. ನಾವು ಸ್ಪೆಷಲಿ ಅವ್ರು ಬರೀ ನಮ್ಮ ದೇಸಿ ಹಸುಗಳನ್ನೇ ಪ್ರದರ್ಶನಕ್ಕಿಟ್ಟಿದ್ದಾರೆ, ಅವನ್ನು ಸಾಕ್ತಾ ಇದ್ದಾರೆ. ಸುಮಾರು ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಹದಿನೈದು ತಳಿಗಳು ಕೂಡ ನಾವು ಅಲ್ಲಿ ಕಾಣ್ಬೋದು.
Okay sir.
ನಾನು ಸಂತೋಷ್ ಲಂಗರ್, ಆಹಾರ ಧಾನ್ಯ ಮತ್ತು ಬೀಜ ವ್ಯಾಪಾರಿಗಳ ಸಂಘದ ಕಾರ್ಯದರ್ಶಿ. ಈ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ Kalyana Karnataka Chamber of Commerce and Industries ವತಿಯಿಂದ ಈ ಮೊಟ್ಟ ಮೊದಲ ಬಾರಿಗೆ ಸರ್ಕಾರಿಯೇತರ ಯಾವುದಾದರೂ ಸಂಸ್ಥೆಯಿಂದ ಕೃಷಿ ಜಾತ್ರೆ ಹಮ್ಮಿಕೊಳ್ತಾ ಇರೋದು ಇದು ಮೊದಲನೇ ಬಾರಿ ಇತಿಹಾಸದಲ್ಲಿ ಕಲಬುರಗಿ ಜಿಲ್ಲೆಯಲ್ಲಿ. ಈ ಕೃಷಿ ಜಾತ್ರೆಯಲ್ಲಿ ಹಲವಾರು ವಿಜ್ಞಾನಿಗಳು ಮತ್ತು ಸಾವಯವ ಕೃಷಿನಲ್ಲಿ ಪರಿಣಿತರಿರ್ತಕ್ಕಂಥವ್ರು ಮತ್ತು ಸಾವಯವ ಕೃಷಿಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿರುವಂಥವ್ರು ಮತ್ತು ಸಾವಯವ ಕೃಷಿ ಬಗ್ಗೆ ಉನ್ ಅತ್ಯಂತ ಹೆಚ್ಚು ಮಾಹಿತಿ ಉಳ್ಳಂಥ ವಿಜ್ಞಾನಿಗಳಾಗಲಿ ಮತ್ತು ಜ್ಞಾನಿಗಳಾಗಲಿ ಮತ್ತು ಹಲವು ಅದರ ತಂತ್ರಜ್ಞಾನದ ಬಗ್ಗೆ ಅರಿವು ಇರತಕ್ಕಂಥ ಮೇಧಾವಿಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಈ ಮುಖ್ಯವಾಗಿ ಈ ಸಾವಯವ ಕೃಷಿ ಏನಿದೆಯಲ್ಲ, ಕೆಮಿಕಲ್ ಇರಲಾರ್ದೆ ಅಥವಾ ಯಾವುದೇ ರಾಸಾಯನಿಕ ಇರಲಾರ್ದೆ ಏನು ಆಹಾರ ಪದಾರ್ಥ ಪದಾರ್ಥಗಳನ್ನು ಉತ್ಪಾದನೆ ಮಾಡುವಂಥ ಒಂದು ಉದ್ದೇಶದ ಧ್ಯೇಯದಿಂದ ಈ ಒಂದು ಕೃಷಿ ಜಾತ್ರೆಯನ್ನು ಹಮ್ಮಿಕೊಳ್ಳಲಾಗಿದ್ದು, ಸಾವಯವ ಕೃಷಿಯಿಂದ ಉತ್ತಮ ಆರೋಗ್ಯ ಪಡಿಬೋದು, ಅದರಿಂದ ಏನೇನು ಲಾಭ ಇದೆ ಅನ್ನೋದು ಅರಿವು ಮೂಡಿಸೋದರ ಜೊತೆಗೆ ಸಾವಯವ ಕೃಷಿಗೆ ಪ್ರೋತ್ಸಾಹ ನೀಡುವಂಥ ಒಂದು ಕೆಲಸ ಈ ಕಲ್ಯಾಣ ಕರ್ನಾಟಕ ಭಾಗದ ಚೇಂಬರ್ ಆಫ್ ಕಾಮರ್ಸ್ ವತಿಯಿಂದ ಮತ್ತು ಹಲವಾರು ಕೃಷಿ ವಿಶ್ವವಿದ್ಯಾಲಯ, ಕಲಬುರಗಿ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಹಯೋಗದಿಂದ ನಡೀತಾ ಇದೆ. ಈ ಒಂದು ಕೃಷಿ ಜಾತ್ರೆಗೆ ಸಹಸ್ರಾರು ಜನದಲ್ಲಿ, ಲಕ್ಷಾಂತರ ಜನದಲ್ಲಿ ರೈತರು, ಇಲ್ಲಿರ್ತಕ್ಕಂಥ ಕಲಬುರಗಿ ನಗರದ ಮತ್ತು ಕರ್ನಾಟಕ ರಾಜ್ಯದ ಜನತೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ನಾನು ಕೇಳ್ಕೊತೇನೆ.
ಬಸವರಾಜ್ ಮಂಗಲ್ಗಿ, ಅಧ್ಯಕ್ಷರು, ಕೃಷಿ ಪರಿಕರ ಮಾರಾಟಗಾರ ಸಂಘ, ಕಲಬುರಗಿ. ಹೈದರಾಬಾದ್ ಕರ್ನಾಟಕ ರೀಜನ್ನಲ್ಲಿ ಕಲ್ಯಾಣ ಕರ್ನಾಟಕ ವಾಣಿಜ್ಯ ಸಂಸ್ಥೆಯವರು ಜುಲೈ ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತರಂದು ಕೃಷಿ ಜಾತ್ರೆಯತೆ ಜಾತ್ರೆಯನ್ನು ಭಾಳ ದೊಡ್ಡ ಪ್ರಮಾಣದಲ್ಲಿ ಹಮ್ಮಿಕೊಂಡಿದ್ದಾರೆ. ಈ ಭಾಗದ ರೈತರಿಗೆ ಒಂದು ಎಜುಕೇಟ್ ಮಾಡೋ ಸಲುವಾಗಿ ಒಂದು ಭೂಮಿ, ಮಣ್ಣು, ನೀರು, ಆಹಾರ ಮತ್ತು ಪರಿಸರ ಇವತ್ತೆಲ್ಲ ಕೆಮಿಕಲ್ ಹೆಚ್ಚಿನ ಪ್ರಮಾಣದ ಉಪಯೋಗ ಮಾಡಿ ಎಲ್ಲ ಕಲುಷಿತವಾಗ್ತಾ ಇದೆ. ಅದರಿಂದ ಜನರ ಆರೋಗ್ಯ ಹಾಳಾಗ್ತಾ ಇದೆ. ಸರ್ಕಾರನೂ ಕೂಡ ಇದ್ರ ಬಗ್ಗೆ ಭಾಳ ಜನಜಾಗೃತಿ ಮೂಡಿಸ್ತಾ ಇದೆ. ಆದರೆ ಈಗ ಅದು ಜನರಿಗೆ ತಲುಪ್ತಾ ಇಲ್ಲ. ಅದು ಎಲ್ಲಿದೆ ಅಲ್ಲಿ ಇಲಾಖೆ ಮುಖಾಂತರ ಇದು ಮಾಡ್ತಾ ಇದ್ದಾರೆ. ಆದರೆ ನಾವು ಇಲ್ಲಿ ನೆಹರುಗಂಜಿನಲ್ಲಿ ಏನು ಜನರು ರೈತಾಪಿ ವರ್ಗ ಏನು ಬರ್ತದ ಅವರಿಗೆ ಒಂದು ಮನವರಿಕೆ ಮಾಡಿಕೊಡೋ ಸಲುವಾಗಿ ಜಿ ಕೃಷಿ ಜಾತ್ರೆ ಅಂತೇಳಿ ಮಾಡ್ತಾ ಇದ್ದೇವೆ. ರೈತರಿಗೆ ಒಂದು ರಸಗೊಬ್ಬರ, ರಸಗೊಬ್ಬರ ಅಂದ್ರೆ ಕೆಮಿಕಲ್ ರಸಗೊಬ್ಬರ ಅದನ್ನು ಬಳಸದೆ ಸಾವಯವ ರಸಗೊಬ್ಬರ ಬಳಸಬೇಕು. ಮತ್ತು ಒಂದು ಕೀಟನಾಶಕವನ್ನು ಬಳಸಲದೆ ಸಾವಯವ ಕೀಟನಾಶಕ ಬಳಸಬೇಕು. ಮತ್ತು ಬೀಜೋಪಚಾರ ಏನು ಮಾಡ್ತೀರಿ, ಬೀಜನೂ ಅದಕ್ಕೆ ಸಾವಯವ ಬೀಜ ಒಂದು ಆಕಳು ಭತ್ತ ಹಚ್ಚೋದು, ಅದು ಅದು ಬಿತ್ತನೆ ಮಾಡಬೇಕು. ನಮಗೇನು ಪೂರ್ವಜರು ನಮ್ಮ ಭೂಮಿ ಒಳ್ಳೆ ಭೂಮಿ ಫಲವತ್ತಾದ ಭೂಮಿಯನ್ನು ಬಿಟ್ಟು ಕೊಟ್ಟಿದ್ದಾರೆ. ನಾವು ಮುಂದಿನ ಪೀಳಿಗೆಗೆ ನಾವು ಅವ್ರೇನು ಹಿರಿಯರು ನಮಗೇನು ಕೊಟ್ರ ಅದೇ ಒಂದು ಒಳ್ಳೆ ಫಲವತ್ತತೆ ಭೂಮಿ. ಮತ್ತು ಅವ್ರೇನು ನಮಗೇನು ಸಾವಯವ ಏನು ಬೆಳಿತಿರು ಅವಾಗೆಲ್ಲ ಒಂದು ನೂರು ವರ್ಷ ಬದುಕ್ತಿರು, ಎಂಬತ್ತು ವರ್ಷ ಬದುಕ್ತಿರು. ಈಗೆಲ್ಲ ನಾವು ಕೆಮಿಕಲ್ ಹಾಕಿದ್ದು ಒಂದು ವಿಷಯನೇ ಉಣ್ತಾ ಇದ್ದೀವಿ, ಭೂಮಿಗೂ ನಾವು ವಿಷ ಹಾಕ್ತಾ ಇದ್ದೀವಿ. ಅದನ್ನು ತಪ್ಪಿಸೋ ಸಲುವಾಗಿ ನಾವು ಮುಂದಿನ ಪೀಳಿಗೆ ಸಲುವಾಗಿ ವಿಚಾರ ಮಾಡಿ ಇವತ್ತು ಹೈದರಾಬಾದ್ ಕರ್ನಾಟಕ ಚೇಂಬರ್ ಆಫ್ ಕಾಮರ್ಸ್ದವರು ಒಂದು ಒಳ್ಳೆ ಒಂದು ಈ ಕಲಬುರಗಿ ಅಲ್ಲ, ಇಡೀ ರಾಜ್ಯದ ಇತಿಹಾಸದಲ್ಲಿ ಒಂದು ಇಂಥ ದೊಡ್ಡ ಕಾರ್ಯಕ್ರಮ ಒಂದು ಆಯೋಜಿಸಿದ್ದಾರೆ. ಅವರಿಗೂ ಒಂದು ಶುಭ ಆಗಲಿ. ಮತ್ತು ಅವ್ರಿಗೆ ಸಹಕಾರ ಅಂದ್ರೆ ಆಹಾರ ಧಾನ್ಯ ಬೀಜ ವ್ಯಾಪಾರಿಗಳ ಸಂಘದವರು ಒಂದು ಜಾಗದ ವ್ಯವಸ್ಥೆ ಮಾಡಿದ್ದಾರೆ. ಅವ್ರ ಜೊತೆಯಲ್ಲಿ ನಾವು ಕೃಷಿ ಪರಿಕರ ಮಾರಾಟಗಾರರು ನಾವೆಲ್ಲ ವಿಷನೇ ಮಾರ್ತೀವಿ, ಒಂದು ರಸಗೊಬ್ಬರ ಕೆಮಿಕಲ್ ಫರ್ಟಿಲೈಸರ್ ಮಾರ್ತೀವಿ. ರೈತರೆಲ್ಲ ಅದೇ ಕೇಳ್ತಾರೆ. ಆಹಾರ ಉತ್ಪಾದನೆ ಭಾಳ ಕಡಿಮೆ ಇತ್ತು, ಎಲ್ಲ ಆಹಾರ ಉತ್ಪಾದನೆ ನಮ್ಮ ದೇಶದಲ್ಲಿ ಭಾಳ ಹೆಚ್ಚಿಗೆ ಆಗಿದೆ. ಆದ ಕಾರಣ ನಾವು ನಮ್ಮ ಆರೋಗ್ಯ, ಮುಂದಿನ ಪೀಳಿಗೆ ಆರೋಗ್ಯದ ಸಲುವಾಗಿ ಒಂದು ಸಾವಯವ ಇದು ಒಂದು ಫೌಂಡೇಶನ್ ಸ್ಟಾರ್ಟಿಂಗ್ ಮಾಡಿದೆವು ಅಂದ್ರೆ ಇದೇ ಮುಂದೆ ಒಂದು ಹೆಮ್ಮರವಾಗಿ ಬೆಳೆದು ಎಲ್ಲರೂ ಆರ್ಗ್ಯಾನಿಕ್ ಆಗಿ ಬೆಳೀರಿ, ಆರ್ಗ್ಯಾನಿಕ್ ತಿನ್ನಿರಿ, ಸಾವಯವ ತಿನ್ನಿರಿ, ನಿಮ್ಮ ಆರೋಗ್ಯ ಒಂದು ಕಾಪಾಡ್ಕೊಳ್ರಿ. ಮುಂದಿನ ಪೀಳಿಗೆಗೂ ಇದು ಹೆಚ್ಚಿನ ಪ್ರಮಾಣದ ಸಾವಯವ ಒಂದು ಬೆಳವಣಿಗೆ ಮಾಡಿ ಸಾವಯವ ತಿಲ್ಲಿ ತಿನ್ನಲಿಕ್ಕೆ ಒಂದು ಅನುವು ಮಾಡಿಕೊಡ್ಬೇಕಂತ ಹೇಳಿ ನಾನು ಎರಡು ಮಾತು.